ಹಲೋ, ಹಾಯ್, ನಮಸ್ತೆ. Mahadevi d fashion ಚಾನಲ್ಗೆ ಎಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗಿನ ತಿಂಡಿ ಆದ ನಂತರ ಇವಾಗ ಬ್ಲೌಸ್ನ ಕಟಿಂಗ್ ಮಾಡಿಟ್ಟಿದ್ದೀನಿ, ನಂತರ stitching ಮಾಡ್ತೀನಿ. ಹಾಗೆ ಯಾರೆಲ್ಲ ಹೊಸಬ್ರು ನಮ್ಮ ಚಾನಲ್ನ ನೋಡ್ಲತ್ತಿರಲ್ಲ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಟೈಲರಿಂಗಲ್ಲಿ ಯಾರಿಗೆಲ್ಲ ಇಂಟ್ರೆಸ್ಟ್ ಐತೆಲ್ಲ ಫ್ರೆಂಡ್ಸ್ಗಾಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸ್ಗಾಗಿರ್ಬೋದು ಶೇರ್ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ ಅಡುಗೆ ಎಲ್ಲ ಕಂಪ್ಲೀಟ್ ಆದ ನಂತರ ನಾನು ಟೈಮ್ ಬಂದ 11 ಗಂಟೆ ಮೇಲಾಗಿತ್ತು ನೋಡಿರಿ. ನಾನು stitching ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ಬೇಕಂತಂದ್ರೆ ಮಧ್ಯಾಹ್ನ ಟೈಮ್ಗೆ ಅಡುಗೆ ಎಲ್ಲ ಮಾಡಿಬಿಟ್ಟು stitching ಮಾಡಬೇಕು ಅಂತಂದ್ರೆ ಟೈಮ್ ಹಿಡಿತು. ಅದರೊಳಗೆ ಹಳ್ಳಿ ಸೈಡ್ ಅಂತಂದ್ರೆ ಒಂದು ಸ್ವಲ್ಪ tailoring ಟೈಮಿಂಗ್ ಕೊಡೋದು ಒಂದು ಸ್ವಲ್ಪ ಲೇಟ್ ಆಗ್ತೈತೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಮಾರ್ನಿಂಗ್ ಟೈಮ್ ಒಳಗೆ ದನ ಕರು ಇರ್ತಾವಲ್ಲ, ಹೀಗಾಗಿ ಹೊಲ ಮನೆ ಕೆಲಸ ಮಾಡಿಕೊಂಡು ಸ್ಟಿಚಿಂಗೋಸ್ಕರ ಅಂಥೇಳಿ ಟೈಮಿಂಗ ಕೊಡ್ಲಿಕ್ಕೆ ಆಗ್ತಿರಂಗಿಲ್ಲ. ಹೀಗಾಗಿ ಇವಾಗ ಒಂದು ನಾರ್ಮಲ್ ಬ್ಲೌಸ್ನ stitching ಮಾಡ್ಲಾಕತ್ತಾನಿ. ಲೈನಿಂಗ್ ಬ್ಲೌಸ್ ನೋಡ್ರಿದು. ಇದು ನಿನ್ನೆ ಕಟಿಂಗ ಮಾಡಿಟ್ಟಿದ್ದು ನೋಡಿ ಸಂಜೆ ಟೈಮ್ ಒಳಗೆ, ಇವಾಗ stitching ಮಾಡ್ಲಾಕತ್ತಾನಿ. ಮೊದಲಿಗೆ ನಾನು ಇವಾಗ tailoring ನಾವು ಸ್ಟಾರ್ಟ್ ಮಾಡಿದ್ದೀವಿ ಅಂತಂದ್ರೆ ಆ ಸ್ಟಾರ್ಟಿಂಗ್ ಒಳಗೆ ನಾವು ತೊಗೊಳ್ತಕ್ಕಂತಹ ಒಂದು ಬ್ಲೌಸ್ ರೇಟಿಗೂ ನಾವು ಮತ್ತು ನಂತರ ಪರ್ಫೆಕ್ಟ್ ಆದ ನಂತರ ತೊಗೊಳ್ತಕ್ಕಂಥ ಬ್ಲೌಸ್ ರೇಟಿಗೂ ತುಂಬಾ ವ್ಯತ್ಯಾಸ ಇರ್ತೈತೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಇವಾಗ ಸ್ಟಾರ್ಟಿಂಗ್ tailoring ನ ಸ್ಟಾರ್ಟ್ ಮಾಡಿದ್ದೀವಿ ಅಂತಂದ್ರೆ ಒಂದು ಸ್ವಲ್ಪ ನಾವು ರೇಟ್ನ ಕಡಿಮೆ ತೊಗೊಂಡು ಸ್ಟಾರ್ಟ್ ಮಾಡಿರ್ತಾರೆ ಕೆಲವೊಬ್ಬರು. ಯಾಕಂತಂದ್ರೆ ಇವಾಗ ಮನೇಲಿ ಹಳ್ಳಿ ಒಳಗಾಗಿರಬಹುದು, ಸ್ಟಾರ್ಟಿಂಗ್ ಕಸ್ಟಮರ್ಸ್ ಜಾಸ್ತಿ ಆಗಲಿ ಅಂಥೇಳಿ ಒಂದಿಷ್ಟು ಕಡಿಮೆ ತೊಗೋಬಹುದು. ಬಟ್ ಆ ಪರ್ಫೆಕ್ಟು ಫಿನಿಶಿಂಗ್ ನೀಟ್ ಬರ್ಲಾಕೈತು ಅಂತಂದ್ರೆ, ಯಾಕಂತಂದರೆ ಇವಾಗ ಅದಕ್ಕೋಸ್ಕರ ಅಂಥೇಳಿ ನಾವು ಟೈಮಿಂಗ್ ಕೊಟ್ಟಿರ್ತೀವಲ್ವ, ಅದಕ್ಕೋಸ್ಕರ ಅಂಥೇಳಿ ನಾವು ಚಾರ್ಜ್ ಮಾಡಲೇಬೇಕಾಕತಿ. ಹೀಗಾಗಿ ನಾವು ಒಂದು ನಾರ್ಮಲ್ ಬ್ಲೌಸ್ನ ನಾವು ಎಷ್ಟು ಟೈಮಿಂಗ್ ತೊಗೊಳತ್ತಲ್ಲ ಅದ್ರ ಮೇಲೆ ಡಿಪೆಂಡ್ ಮೇಲೆ ಮತ್ತು ನಾವು ಏನು ವಸ್ತುಗಳನ್ನ ಯೂಸ್ ಮಾಡಿರ್ತೀವಲ್ಲ ಅದ್ರ ಮೇಲೆ ಬೇಸ್ ಮೇಲೆ ನಾವು ಬ್ಲೌಸ್ ರೇಟ್ನ ಫಿಕ್ಸ ಮಾಡಬೇಕಾಗ್ತತಿ. ಅದರೊಳಗೂ ಕಸ್ಟಮರ್ಸ ಕಿರಿಕಿರಿ ಮಾಡ್ತಿರ್ತಾರೆ. ಯಾಕಂತಂದ್ರೆ ಸ್ಟಾರ್ಟಿಂಗ್ ಒಳಗೆ ಅಷ್ಟು ರೇಟ್ ಇತ್ತು ಮತ್ತು ಇವಾಗ ಇಷ್ಟು ಯಾಕೆ ಅಮೌಂಟ ಜಾಸ್ತಿ ಮಾಡೀರಿ ಅಂತಂದರೆ, ಇವಾಗ ನೋಡ್ತಾ ಇರ್ಬೋದು ಎಲ್ಲ ಒಂದು ರೇಟ್, ವಸ್ತುಗಳ ರೇಟ್ ಆಗಿರಬಹುದು ಮೊದಲಿಗಿಂತನೂ ಇವಾಗ ಕಂಪೇರ್ ಮಾಡಿದರೆ ಎಷ್ಟು ಜಾಸ್ತಿ ಆಗೈತೆ ಅಂತ ನೋಡ್ತಾ ಇರ್ಬೋದು. ಹೀಗಿರುವಾಗ ನಾವೇನು tailoring ವಸ್ತುಗಳಾಗಿರ್ಬೋದು, ಮನೆ ಖರ್ಚಿನ ಸಾಮಾನಾಗಿರ್ಬೋದು, ಯಾವ ಜಾಸ್ತಿ ಆಗಿರ್ತಾವಲ್ಲ ಅದ್ರ ಮೇಲೆ ಡಿಪೆಂಡ್ ಮೇಲೆ ನಾವು ತೊಗೋಬೇಕಾಗಿರ್ತೈತಿ. ಇವಾಗ ಒಂದು ಲೇಸ್ ಆಗಿರ್ಬೋದು, ಥ್ರೆಡ್ ಆಗಿರ್ಬೋದು, ಲೈನಿಂಗ್ ಆಗಿರ್ಬೋದು, ಆ ಪ್ರತಿಯೊಂದನ್ನು ನಾವು ಎಲ್ಲ ಅಬ್ಸರ್ವ್ ಮಾಡಿ ನಾವು ಕಸ್ಟಮರ್ಸ್ನ ನಾವು ಇನ್ಕ್ರೀಸ್ ಮಾಡೋದ್ರ ಜೊತೆಗೆ ನಾವು ಹ್ಯಾಂಡಲ್ ಯಾವ ರೀತಿಯಾಗಿ ಮಾಡಬೇಕು ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರ್ತೈತಿ. ಯಾಕಂತಂದ್ರೆ ಇವಾಗ tailoring ಇವಾಗ ಕಸ್ಟಮರ್ಸ್ ಬಂದಿದ್ದಾರೆ ಅಂತಂದ್ರೆ ಒಂದಿಷ್ಟು ತುಂಬ ಬ್ಲೌಸ್ನ ನಾವು ಸ್ಟಿಚ್ ಮಾಡಿರ್ತೀವಿ. ಬಟ್ ರೇಟ್ನ ಮೊದಲಿಗೆ ನಾನು ಫಿಕ್ಸ್ ಮಾಡಿ ಅವ್ರಿಗೆ ಹೇಳಬೇಕಂತ ಹೇಳ್ತೀನಿ. ಯಾಕಂತಂದ್ರೆ ಇವಾಗ ಬ್ಲೌಸ್ನ ನಾವು ಗ್ರ್ಯಾಂಡ್ ವರ್ಕ್ ಮಾಡಿ ಬ್ಲೌಸ್ ಫಿನಿಶಿಂಗ್ ಮಾಡ್ತೀವಿ. ನಾವು 500 600 ಅಮೌಂಟ್ ಹೇಳಿದ ನಂತರ ಅವ್ರಿಗೆ ಅಮೌಂಟ್ ಜಾಸ್ತಿ ಆಯಿತು, ಇಲ್ಲ ಅಂತಂದ್ರೆ ನಾವು ಸಿಂಪಲ್ ಡಿಸೈನ್ ಹೇಳ್ತಿದ್ದೀವಿ ರೀ ಅಂತ ಹೇಳಿ ಅಂತಿರ್ತಾರೆ. ಹೀಗಾಗಿ ಯಾರು ಅವರು ಡಿಸೈನ್ ಹೇಳಿರ್ತಾರಲ್ಲ ಅದನ್ನ ನಾವು ಕ್ಯಾಲ್ಕುಲೇಷನ್ ಮಾಡಿ ಮೊದಲಿಗೆ ಅಮೌಂಟ್ನ ಫಿಕ್ಸ್ ಮಾಡಿ ನಂತರ stitching ಮಾಡೋದು ಬೆಟರ್ ಅಂತ ಹೇಳ್ಬೋದು. ಯಾಕಂತಂದ್ರೆ tailoring ಜರ್ನಿ ಒಳಗೆ ನಾನು ಅನುಭವಿಸ್ತಕ್ಕಂಥ ಒಂದಿಷ್ಟು ಸಿಚುವೇಶನ್ಗಳನ್ನ ನಾನು ಹೇಳ್ತಾ ಇರ್ತೀನಿ. ಯಾಕಂತಂದ್ರೆ ಹಿಂದಿಂದ ನಾವು ಬ್ಲೌಸ್ ಫಿನಿಶಿಂಗ್ ಆದ ನಂತರ ಮತ್ತೇನು ಮಾಡ್ಲಾಕೆ ಬರೋಂಗಿಲ್ಲಲ್ಲ. ಹೀಗಾಗಿ ಮೊದಲಿಗೆ ನಾವು ರೇಟ್ನ ಫಿಕ್ಸ್ ಮಾಡಿಬಿಟ್ಟು ಇಷ್ಟಾದರೆ stitching ಮಾಡ್ತೀವಿ, ಇಲ್ಲ ಅಂತಂದರೆ ಇಲ್ಲ, ಡೈರೆಕ್ಟಾಗಿ ಹೇಳಿಬಿಡ್ಬೇಕು. ಆ ನಂತರ ಅವ್ರಿಗೆ ಕೂಡ ನಾವು ಹೇಳಬೇಕು. ಯಾಕಂತಂದರೆ ಇವಾಗ ಒಂದು ಬ್ಲೌಸ್ ಅಂತಂದರೆ ಡಿಸೈನ್ ಬ್ಲೌಸ್ನ ನಾವು 2 ಗಂಟೆನೋ 3 ಗಂಟೆನೋ ಟೈಮ್ ಸ್ಪೆಂಡ್ ಮಾಡಿ ನಾವು stitching ಮಾಡಿರ್ತೀವಿ. ಇವಾಗ ಟೈಮಿಂಗ್ಗೆ ಮತ್ತು ಅದಕ್ಕೆ ಉಪಯೋಗಿಸ್ತಕ್ಕಂಥ ಒಂದು ವಸ್ತುಗಳು ಲೇಸ್ ಆಗಿರ್ಬೋದು, ಆಮೇಲೆ ಥ್ರೆಡ್ ಆಗಿರ್ಬೋದು, ಬೀಡ್ಸ್ ಆಗಿರ್ಬೋದು, ಎಲ್ಲನೂ ಕ್ಯಾಲ್ಕುಲೇಷನ್ ಮಾಡಿ ಇಷ್ಟು ಬೆಲೆ ಇದೆ. ಮತ್ತು ಇವಾಗ ಕೆಲವೊಬ್ಬರು ಕಸ್ಟಮರ್ಸು ಹೇಳಿರೋದುಂಟು, ಯಾಕಂತಂದ್ರೆ ಸಿಟಿ ಒಳಗೆ ಇಷ್ಟು ಬ್ಲೌಸ್ ರೇಟ್ ತೊಗೊಳ್ತಾರೆ, ನೀವು ಹಳ್ಳಿಯಲ್ಲಿ ಇದ್ಕೊಂಡು ಇಷ್ಟು ರೇಟ್ ತೊಗೊಂಡ್ರೆ ಹೆಂಗಂತ ಹೇಳ್ತಾರೆ. ಯಾಕಂತಂದ್ರೆ ಇವಾಗ ಯಾವುದೇ ಒಂದು ನಾವು ಐಟಮ್ ತರ್ಲಾಕ ನಾವು ಹೋದ್ರೂ ಕೂಡ, ಶಾಪ್ಗೆ ಹೋದರೂ ಕೂಡ ಹಳ್ಳಿಯವ್ರದಾರ ಅಂತ ಹೇಳಿ ಏನಾದ್ರು ಅಮೌಂಟ ಕಡಿಮೆ ತೊಗೊಳಂಗಿಲ್ಲ, ಸಿಟಿಯವ್ರದಾರ ಅಂತ ಹೇಳಿ ಏನು ಜಾಸ್ತಿ ತೊಗೊಳಂಗಿಲ್ಲ. ಯಾಕಂತಂದ್ರೆ ಅಮೌಂಟ್ ಎಷ್ಟು ಇರುತ್ತಲ್ಲ ಅಷ್ಟು ತೊಗೊಳ್ತಿರ್ತಾರೆ. ಹೀಗಾಗಿ ನಾವು ಅವ್ರಿಗೆ ಹೇಳಬೇಕು. ಯಾಕಂತಂದ್ರೆ ಬ್ಲೌಸ್ ಫಿನಿಶಿಂಗ್ ನೀಟಾಗಿ ಬಂತು ಅಂತಂದ್ರೆ ನಾವು ಕರೆಕ್ಟ್ ದುಡ್ಡು ತೊಗೊಳಕ್ಕೆ ಫಿಕ್ಸ್ ಮಾಡಬೇಕಾಕತಿ ಬ್ಲೌಸ್ ರೇಟ. ಯಾಕಂತಂದ್ರೆ ಹಳ್ಳಿ ಆದ್ರೂ ಒಂದೇ, ಸಿಟಿ ಆದ್ರೂ ಒಂದೇ. ಯಾಕಂತಂದ್ರೆ ನಾವು ತರ್ತಕ್ಕಂಥ ಎಲ್ಲ ಐಟಮ್ಸ್ ಕೂಡ ದುಡ್ಡು ಕೊಡಬೇಕಾಕತಿ. ಹೀಗಾಗಿ ನಾವು ಬ್ಲೌಸ್ ರೇಟ್ನ ಫಿಕ್ಸ್ ಮಾಡಬೇಕು. ಹಾಗೆ ಅರ್ನಿಂಗ್ ವಿಷಯಕ್ಕೆ ಬಂದರೆ ಇವಾಗ ನಾವು ಮನೆ ಕೆಲಸ ಮಾಡಿಕೊಂಡು ಮಧ್ಯಾಹ್ನ ಟೈಮ್ದೊಳಗೆ ಡಿಸೈನ್ ಬ್ಲೌಸ್ ಆಗಿತ್ತು ಅಂತಂದ್ರೆ ಒಂದು ಬ್ಲೌಸ್ನ ಫಿನಿಶಿಂಗ್ ಮಾಡ್ಬೋದು. ಇಲ್ಲ ನಾವು ಲೈನಿಂಗ್ ಬ್ಲೌಸ್ನ stitching ಮಾಡ್ತೀವಿ ಅಂತಂದ್ರೆ ಜಸ್ಟ್ ಒಂದು ಲೇಸ್ನ ಅಟ್ಯಾಚ್ ಮಾಡಿಬಿಟ್ಟು 2 ಬ್ಲೌಸ್ನ ಆರಾಮಾಗಿ ನಾವು stitching ಮಾಡ್ಬೋದು ಮಧ್ಯಾಹ್ನ ಟೈಮ್ ಅಷ್ಟೇ. ಮತ್ತು ಲೈನಿಂಗ್ ಇಲ್ಲ ಸಾದಾ ಬ್ಲೌಸ್ ಅಂತಂದರೆ ಇಲ್ಲ ಅಂತಂದ್ರೆ ಒಂದು 3 ಬ್ಲೌಸ್ ಆದ್ರೂ ನಾವು ಸ್ಟಿಚಿಂಗ ಮಾಡ್ಬೋದು. ಇವಾಗ ಲೈನಿಂಗ್ ಬ್ಲೌಸ್ ಇವತ್ತು ನಾನು stitching ಮಾಡಿರ್ತಕ್ಕಂಥವು 2 ಬ್ಲೌಸ್ನ ನಾನು stitching ಮಾಡಿದೆ. ಆ ಸಂಜೆ ಟೈಮ್ ಒಳಗೆ ಹುಕ್ಸ್ ಹಚ್ಚಿದ್ರೆ ಬಂದಿತ್ತು ಅಂತ ಹೇಳಿ ಇವಾಗ ಮಧ್ಯಾಹ್ನ ಟೈಮ್ದೊಳಗೆ 2 ಬ್ಲೌಸ್ನ ಫಿನಿಶಿಂಗ್ ಮಾಡಿದೆ. ಒಂದು ಬ್ಲೌಸ್ಗೆ 150ರಂತೆ ಹಿಡಿದ್ರೂ 2 ಬ್ಲೌಸ್ ಅಂತಂದ್ರೆ 300 ಆಯಿತು. ಮುಂಜಾನೆ ಟೈಮ್ ಒಳಗೆ ಒಂದು ಪೀಕೋ ಫಾಲ್ ಎಲ್ಲ ಕೂಡಿ ಅಂತಂದ್ರೆ 400 ರೂಪಾಯಿ ಆಯಿತು. ಯಾಕಂತಂದ್ರೆ ನಾನು ಪೀಕೋ ಫಾಲ್ ಕೈ ಹೊಲಿಗೆ ಹಾಕಿ ಕೊಡ್ಬೇಕಂತಂದ್ರೆ ಇಲ್ಲಾಂದ್ರೆ 100 ರುಪೀಸ್ ತೊಗೋತೀನಿ. ಯಾಕಂತಂದ್ರೆ ಇವಾಗ ಫಾಲ್ನ ನಾವು ಯಾಕಂತ ಹಚ್ಚಿ ಮತ್ತು ನಾವು ಕೈ ಹೊಲಿಗೆ ಹಾಕ್ಬೇಕಂದ್ರೆ ಅದು ತುಂಬಾ ಟೈಮಿಂಗ್ ತೊಗೊಳ್ತೈತಿ. ಆ ಟೈಮಿಂಗ್ ಒಳಗೆ ನಾವು ಆರಾಮಾಗಿ ಒಂದು ಲೈನಿಂಗ್ ಬ್ಲೌಸ್ನ ಮುಗಿಸ್ಬೋದು. ಸೊ ನಾ ಟೈಮಿಂಗ್ ಡಿಪೆಂಡ್ ಮೇಲೆ ನಾನು ಬ್ಲೌಸ್ ರೇಟ್ ಆಗಿರ್ಬೋದು, ಆಮೇಲೆ ಆಲ್ಟ್ರೇಷನ್ ಆಗಿರಬಹುದು, ನಾನು ರೇಟ್ನ ಫಿಕ್ಸ್ ಮಾಡ್ತೀನಿ. ಹಾಗೆ ಸಾರಿ ಪೇಟಿಕೋಟ್ ಆಲ್ಟ್ರೇಷನ್ ಆಗಿದ್ರೆ 30ಯಿಂದ 40 ರುಪೀಸ್ವರೆಗೂ ನಾನು ಚಾರ್ಜ್ನ ಮಾಡ್ತೀನಿ. ಆಮೇಲೆ ಪಿಕೋ ಪಾಲ್ ಅಂತಲೂ ಹೇಳಿದ್ನಲ್ಲ. ಹಾಂ, ಸೊ ನಾವು ಈ ರೀತಿಯಾಗಿ ನಾವು ಯಾಕಂತಂದ್ರೆ ಲಾಸ್ ಮಾಡಿಕೊಂಡು ನಾವು stitching ಮಾಡೋದು ಅವಶ್ಯಕತೆ ಇರೋಂಗಿಲ್ಲ. ನೀವು ಬ್ಲೌಸ್ ಫಿನಿಶಿಂಗ್ ನೀಟಾಗಿ ಬರ್ಲಾಕತ್ತು ಅಂತಂದ್ರೆ ನೀವು ಎಷ್ಟು ದುಡ್ಡು ಹೇಳ್ತಿರಲ್ಲ ಅಷ್ಟು ಕೊಟ್ಟು ಕಸ್ಟಮರ್ಸ್ stitching ಮಾಡಿಸ್ಕೊಂಡು ಹೋಗೇ ಹೋಕಾರ. ಮತ್ತು ಇವಾಗ ನಾವು ಟೈಮ್ ಸ್ಪೆಂಡ್ ಮಾಡಿ stitching ಮಾಡಿರ್ತೀವಿ ಅಂದಮೇಲೆ ಅದಕ್ಕೆ ತಕ್ಕಂಗೆ ನಾವು ಬೆಲೆನ ತೊಗೋಬೇಕಾಗಿರ್ತೈತಿ. ಇದಕ್ಕೆ ನಾವು ಹಲವಾರು ಹಳ್ಳಿ ಒಳಗೆ ಅಂತಂದ್ರೆ ಇವಾಗ ನಾವು ಒಂದೊಂದು ಸಾರಿ ನೋಡಿದ್ನು, ಒಂದು ಸಿಂಪಲ್ ಬ್ಲೌಸ್ನ, ನಾರ್ಮಲ್ ಬ್ಲೌಸ್ನ ಸ್ಟಿಚ್ ಮಾಡಿಕೊಡ್ಲಕ್ಕ 40 ರೂಪಾಯಿ ತೊಗೊಳ್ತೀವಿ ಅಂತ ಹೇಳ್ತಾರೆ. ಯಾಕಂತಂದ್ರೆ ಅಟ್ಲೀಸ್ಟ್ ಒಂದು ಪರ್ಫೆಕ್ಟ್ ಇದ್ದೀವಿ ಅಂತಂದ್ರೆ ಒಂದು ಅರ್ಧ ಗಂಟೆ ಏನಾದರೂ ನಮ್ಗೆ stitching ಮಾಡ್ಲಾಕ ನಾರ್ಮಲ್ ಬ್ಲೌಸ್ ಬೇಕು. ಮತ್ತು ಕಟಿಂಗ್ ಮಾಡ್ಲಾಕ ಅದು ಕೈ ಹೊಲಿಗೆ ಹಾಕೋದು ಮತ್ತು ಹುಕ್ಸ್ ಹಚ್ಚೋದು ಅಂತಂದ್ರೆ ಇಲ್ಲ ಅಂತಂದ್ರೆ ಒಂದು ಗಂಟೆ ನಾವು ಟೈಮ್ ಸ್ಪೆಂಡ್ ಮಾಡಬೇಕಾಕತಿ. ಹೀಗಿರುವಾಗ ಯಾವುದೇ ರೀತಿಯಾಗಿ ರೇಟ ನಮ್ಗೆ ಕರೆಕ್ಟ್ ಅನ್ಸಂಗಿಲ್ಲ ನೋಡಿರಿ. ಯಾಕಂತಂದ್ರೆ ಡೈಲಿ ಫುಲ್ ಡೇ ಹೊಲಿದ್ರೂ ಒಂದು ಕೆಲಸ ಬೇಗ ಮುಗಿಸ್ಕೊಂಡು ಹೊಲ್ದ್ವಿ ಅಂತಂದ್ರೆ 5ರಿಂದ 6 ಬ್ಲೌಸ್ ಅಂತಂದ್ರೆ
ರೇಟ್ ಕಡಿಮೆನ ಅನಿಸ್ತೈತಿ. ಮತ್ತು ಇವಾಗ ಕಸ್ಟಮರ್ಸ್ ಏನು ಅಂತ ಹೇಳಿದರೆ, ಇವಾಗ ಒಂದು ತೋಟ ಆಗಿರ್ಬೋದು, ಹಳ್ಳಿ ಆಗಿರ್ಬೋದು, ಸಿಟಿ ಆಗಿರ್ಬೋದು, ಅಲ್ಲಿ ಟೈಲರ್ಸ್ ಜಾಸ್ತಿ ಇದ್ದರು ಅಂತಂದ್ರೆ ನಮ್ಮ ಹತ್ರ ಏನು ಹೇಳ್ತಾರೆ ಅಂತಂದ್ರೆ, ಬೇರೆ ಟೈಲರ್ಸು ಈ ರೀತಿಯಾಗಿ ಇಷ್ಟು ಕಡಿಮೆ ಅಮೌಂಟಿಗೆ ಬ್ಲೌಸ್ನ ಸ್ಟಿಚ್ ಮಾಡಿಕೊಡ್ತಾರೆ ಅಂತ ಹೇಳ್ತಾರೆ. ನಾನು ಸ್ಟಾರ್ಟಿಂಗ್ ಒಳಗೆ ಏನೈತಲ್ಲ ಹೊಲಿಬೋದೇನೋ ಅಂಥೇಳಿ ನನಗೂ ಅಷ್ಟೇ ಕೊಡಿ ಅಂಥೇಳಿ ನಾನು ಬ್ಲೌಸ್ನ stitching ನ ಮಾಡಿ ಕೊಡ್ತಿದ್ದೆ. ಆದರೆ ಇವಾಗ ಯಾರೂ ಕೂಡ ತುಂಬ ಕಡಿಮೆ ರೇಟ್ಗಂತೂ ಸ್ಟಿಚ್ ಮಾಡೋಂಗಿಲ್ಲ. ಯಾಕಂತಂದ್ರೆ ಎಲ್ಲ ಅಡುಗೆ ಸಾಮಾನಾಗಿರ್ಬೋದು, ಪ್ರತಿಯೊಂದು ರೇಟ್ ಕೂಡ ತುಂಬ ಜಾಸ್ತಿ ಆಗೈತಿ. ಹೀಗಾಗಿ ನಾವು ರೇಟ್ ಕೂಡ ಜಾಸ್ತಿ ತೊಗೊಳ್ಳೇಬೇಕಾಗ್ತೈತಿ, ಅನಿವಾರ್ಯವಾಗಿ ನಾವು ತೊಗೊಳ್ಳೇಬೇಕು. ಯಾಕಂತಂದರೆ ಇವಾಗ ಒಂದು ಬ್ಲೌಸ್ ಹೊಲಿಬೇಕಂದ್ರೆ ಎಷ್ಟೊಂದು ಟೈಮ್ ತೊಗೊಳುತ್ತೆ. ಮತ್ತು ಇವಾಗ ನಾವು ಒಂದು ಸ್ವಲ್ಪ ಮಿಸ್ಟೇಕ್ ಆದರೂ ಕೂಡ ಕಸ್ಟಮರ್ಸು ಈ ರೀತಿಯಾಗಿ ಮತ್ತೆ ಆಲ್ಟ್ರೇಷನ್ಗಂತ ಬರ್ಬೋದು. ಹೀಗಾಗಿ ನಾವು ಕರೆಕ್ಟಾಗಿ ಮೊದಲಿಗೆ ನೀವು tailoring ನ ಸ್ಟಾರ್ಟ್ ಮಾಡ್ತೀವಿ ಅಂತಂದರೆ ಕರೆಕ್ಟಾಗಿ ಮೊದಲಿಗೆ ಬ್ಲೌಸ್ ಆಗಿರ್ಬೋದು, ಅದು ಬಟ್ಟೆ ಮಾರ್ಕಿಂಗ್ ಮಾಡಿ ಕಟಿಂಗ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ. ಇದಾದ ನಂತರ ನಾನು ಏನು ಅರ್ನಿಂಗ್ ವಿಷಯಕ್ಕೆ ಬಂದರೆ, ಇವಾಗ ಇವತ್ತು ಇಲ್ಲ ಅಂತಂದ್ರೂ ಒಂದು 400 ಅರ್ನಿಂಗ್ ಕೂಡ ಆಯಿತು. ದಿನ ಡೈಲಿ ಇಲ್ಲ ಅಂತಂದ್ರೂ 300 ಅಂತಲೂ ಅರ್ನಿಂಗ್ ಆಗೇ ಆಕೈತೆ. ಯಾಕಂತಂದ್ರೆ ಒಂದೆರಡರಿಂದ ಮೂರು ಬ್ಲೌಸ್ನ stitching ಮಾಡೇ ಮಾಡ್ತೀನಿ. ಇನ್ನು ನೀವು ಹೇಳ್ಬೋದು, ಅಷ್ಟು stitching ಮಾಡಲಿಕ್ಕೆ ನಮ್ಮ ಕಸ್ಟಮರ್ಸ್ ಬರ್ತಾರಾ ಅಂತ ನೀವು ಹೇಳ್ಬೋದು. ನೀವು ನೀಟಾಗಿ ಪರ್ಫೆಕ್ಟಾಗಿ ಬ್ಲೌಸ್ ಫಿನಿಶಿಂಗ್ ನೀಟ್ ಬರ್ಲಾಕತ್ತು ಅಂತಂದ್ರೆ ಆಟೋಮೆಟಿಕ್ಲಿ ಕಸ್ಟಮರ್ಸ್ ಜಾಸ್ತಿ ಆಗೇ ಆಗ್ತಾರೆ. ಒಂದು ಸ್ವಲ್ಪ ದೂರ ಇದ್ದರೂ ಕೂಡ ನಿಮ್ಮ ಹತ್ರನೇ ಬಂದು stitching ಮಾಡಿಸ್ಕೊಂಡು ಹೋಗೇ ಹೋಕಾರ.
ಅಲ್ಲಿವರೆಗೂ ತಾಳ್ಮೆ ಅನ್ನೋದಿರಬೇಕು ಮತ್ತು ಪ್ರಾಕ್ಟೀಸ್ ತುಂಬಾ ಇಂಪಾರ್ಟೆಂಟ. ನಾವು ಕರೆಕ್ಟಾಗಿ tailoring ಕಲ್ತ್ಕೊಂಡ್ವಿ ಅಂತಂದ್ರೂ ಮುಂದೆ ತುಂಬಾ ಹೆಲ್ಪ್ ಆಗ್ತೈತಿ. ಹಾಗಿರುವಾಗ ನಾವು ಆರಾಮಾಗಿ ಅರ್ನಿಂಗ್ನ ಮಾಡ್ಬೋದು. ಮನೆ ಕೆಲಸ, ಮಕ್ಕಳು ನೋಡಿಕೊಂಡು ನಾವು ಸಣ್ಣ ಪುಟ್ಟ ನಮ್ದು ಏನಾದರೂ ಖರ್ಚಿದ್ರೆ ನಾವು ನಿಭಾಯಿಸ್ಬೋದು, ಫ್ಯಾಮಿಲಿಗೆ ಹೆಲ್ಪ್ ಆಗ್ತೈತಿ ಅಂತ ಹೇಳ್ತೀನಿ. ಯಾಕಂತಂದ್ರೆ ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಸ್ಟ್ರಗಲ್ ಪಡಲೇಬೇಕು, ಸ್ಟ್ರಗಲ್ ಪಡ್ತಾನೆ ಇರಬೇಕು. ಯಾಕಂತಂದ್ರೆ ಕಸ್ಟಮರ್ಸ್ ಬ್ಲೌಸ್ ಕೂಡ ಫಿನಿಶಿಂಗ್ ಮಾಡಬೇಕು, ಬರ್ತಕ್ಕಂಥ ಒಂದು ನ್ಯೂ ಟ್ರೆಂಡಿಂಗ್ ಡಿಸೈನ್ಸ್ನ ನಾವು ಟ್ರೈ ಮಾಡಿ ಕಸ್ಟಮರ್ stitching ಮಾಡಿಕೊಟ್ವಿ ಅಂತಂದ್ರೆ ಯಾವುದೇ ಡೌಟ್ ಇಲ್ಲ ನೋಡಿರಿ, ಕಸ್ಟಮರ್ಸ್ ಎನ್ಕರೇಜ್ ಆಗೇ ಆಗ್ತಾರೆ. ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂಥೇಳಿ ಅಂದ್ಕೊಂಡಿದ್ದೀನಿ. ಯಾಕಂತ ತುಂಬ ಜನ ಕೇಳಾಕತ್ತಿದ್ರು, ಬ್ಲೌಸ್ನ ನಾವು stitching ಮಾಡ್ತೀವಿ ಬಟ್ ಕಸ್ಟಮರ್ಸೇ ಬರ್ತಿಲ್ಲ, ನಮ್ಮ ಬ್ಲೌಸೇ ಫಿನಿಶಿಂಗ್ ನೀಟಾಗಿ ಬರ್ತಿಲ್ಲ ಅಂತ ಹೇಳ್ತಿರ್ತಾರೆ. ಯಾಕಂತಂದ್ರೆ ಒಂದೆರಡು ಬ್ಲೌಸ್ನ stitching ಮಾಡಿಬಿಟ್ಟು ನಮ್ಗೆ stitching ಬರ್ತಾಯಿಲ್ಲ ಅಂತಂದ್ರೆ ಯಾವುದೂ ಒಂದು ಇದಕ್ಕೆ ಪರಿಹಾರನ ಅಲ್ಲ ಅಂತ ಹೇಳ್ಬೋದು. ಯಾಕಂತಂದ್ರೆ ಪ್ರಾಕ್ಟೀಸ್ ಮಾಡಲೇಬೇಕು ನಾವು ಪ್ರತಿಯೊಂದನ್ನು. ನಾವು ಇವಾಗ ಮೊದಲಿಗೆ ನಾವು ಕರೆಕ್ಟಾಗಿ ನಮಗೆ ಕಟಿಂಗು ಮತ್ತು ಬ್ಲೌಸ್ ಮಾರ್ಕಿಂಗ್ ಆಗಿರ್ಬೋದು, ಡ್ರೆಸ್ ಆಗಿರ್ಬೋದು, ಒಂದು ಸ್ವಲ್ಪ ದಿನ ಒಂದು ಬ್ಲೌಸ್ ನೀಟಾಗಿ ಬರಲಿಲ್ಲ ಅಂತಂದ್ರೆ ಸೆಕೆಂಡ್ ಬ್ಲೌಸ್ ಅದಕ್ಕಿಂತನೂ ನಾವು ಇಂಪ್ರೂವ್ಮೆಂಟಾಗಿ stitching ಮಾಡ್ಬೋದು. ಹಾಗೆ ನಾವು tailoring ಕಲ್ತ್ಕೊಂಡ್ವಿ ಅಂತಂದ್ರೆ tailoring ಕೂಡ ಮಾಡ್ಬೋದು. ಮತ್ತು ನಾವು ಇವಾಗ ನೋಡ್ತಾ ಇರ್ಬೋದು, ನಾನು tailoring ಜೊತೆಗೇ ಯೂಟ್ಯೂಬ್ ಕೂಡ ಸ್ಟಾರ್ಟ್ ಮಾಡಿ ಯೂಟ್ಯೂಬಲ್ಲಿ ವಿಡಿಯೋ ಇವಾಗ ಏನು ಇವತ್ತು stitching ಮಾಡಿರ್ತೀವಲ್ಲ ಅದನ್ನೇ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಹೀಗಾಗಿ ಆ stitching ಜೊತೆಗೆ ನನಗೆ ಯೂಟ್ಯೂಬ್ ಮಾಡಲಿಕ್ಕೆ ಕೂಡ ಹೆಲ್ಪ್ ಆಯಿತು. ಮತ್ತು ಯೂಟ್ಯೂಬ್ ಮಾಡಲಿಕ್ಕೆ ನಂದು tailoring ಕೆಲಸನೇ ಇನ್ಸ್ಪೈರ್ ಅಂತ ಹೇಳ್ಬೋದು. ಹೀಗಾಗಿ ಮತ್ತು ನಾವು ಹೊರಗಡೆ ಯಾರಿಗೆ ಆದ್ರೂ tailoringನ ಕಲಿಸ್ಬೋದು. ಯಾಕಂತಂದ್ರೆ ಮಷೀನ ಒಂದು ನಾವು ಹೊಲ್ತಾ ಇದ್ವಿ ಅಂತಂದ್ರೆ 1 ಗಂಟೆ 2 ಗಂಟೆ ಟೈಮಿಂಗ್ ಕೊಟ್ವಿ ಅಂತಂದ್ರೆ ಹೊರಗಡೆ ಯಾರಾದರೂ stitching ಕಲ್ತೀವಿ ಅಂತಂದ್ರೆ ಕೂಡ ನಾವು ಟೀಚ್ ಮಾಡ್ಬೋದು. ಹೀಗಾಗಿ ನಾವು tailoring ಕಲ್ತ್ಕೊಂಡ್ವಿ ಅಂದ್ರೆ ತುಂಬಾ ಹೆಲ್ಪ್ ಅಂದ್ರೆ ತುಂಬಾ ಹೆಲ್ಪ್ ಆಗ್ತೈತಿ. ಮತ್ತು ನಾವು ಯಾವುದೇ ಒಂದು ಸೀಸನಲ್ಲಿ ಆಗಿರಬಹುದು, ಕಂಟಿನ್ಯೂಸ್ ಆಗಿ ಇವತ್ತು ಬ್ಲೌಸ್ ಇಲ್ಲ ಅನ್ನೋಂಗಿಲ್ಲ, ಕಂಟಿನ್ಯೂಸ್ ಆಗಿ ಬ್ಲೌಸ stitching ಮಾಡಿ ಮಾಡು ಇದ್ದೇ ಇರ್ತಾವೆ ನೋಡಿರಿ. ಹೀಗಾಗಿ ನಾವು ಮೊದಲಿಗೆ ಕಲ್ತ್ಕೊಂಡ್ವಿ ಅಂತಂದ್ರೆ ತುಂಬಾ ನಮ್ಗೆ ಮುಂದೆ ಹೆಲ್ಪ್ ಆಗ್ತೈತಿ. ಮತ್ತು ಯಾವುದೇ ಒಂದು ಕಲ್ತಿರ್ತಕ್ಕಂಥ ವಿದ್ಯೆ ಏನೈತಲ್ಲ ಯಾವತ್ತಿಗೂ ಕೂಡ ನಮ್ಗೆ ನಷ್ಟ ಅನ್ನೋದು ಆಗಂಗಿಲ್ಲ. ಮುಂದೆ ಯಾವುದೇ ಒಂದು ರೂಪದಲ್ಲಾಗಲಿ ಕೂಡ ನಮ್ಗೆ ಅದು ಹೆಲ್ಪ್ ಆಗೇ ಆಗ್ತೈತಿ. ಯಾಕಂತಂದ್ರೆ ಮೊದಲಿಗೆ ನಾನು ಕೂಡ ಸ್ಟಾರ್ಟಿಂಗ್ ಒಳಗೆ ಇದೇನು ನನ್ಗೆ ಬರಂಗಿಲ್ಲ, ಅಂದರೆ ಒಬ್ಬೊಬ್ಬರು ಎದೆ ಸುತ್ತಳತೆ ಜಾಸ್ತಿ ಐತಿ, ಬ್ಲೌಸ್ ಅಂತೂ ನನಗೆ stitching ಮಾಡ್ಲಿಕ್ಕೆ ಬರಂಗಿಲ್ಲ ಅಂದ್ಕೊಂಡು ಇವಾಗ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಇವಾಗ ನಾನು ಪ್ರತಿಯೊಂದು ಬ್ಲೌಸು ತುಂಬ ನೀಟಾಗಿ ಕಸ್ಟಮರ್ಸ್ ಕೂಡ ತುಂಬ ನೀಟಾಗಿ ವಿಯರ್ ಮಾಡಿದ ನಂತರ ಕರೆಕ್ಟಾಗಿದೆ ಅಂತ ಹೇಳಕತ್ತಾರ. ಹೀಗಾಗಿ ತುಂಬಾ ನನ್ಗೆ ಖುಷಿ ಅನಿಸ್ತೈತಿ. ಯಾಕಂತಂದರೆ ಇವಾಗ ಟೈಲರಿಂಗಿಂದ ನಾನು ಸಣ್ಣ ಪುಟ್ಟ ಯಾವುದಾದ್ರೂ ಮಕ್ಕಳಿಗೆ ಆಗಿರ್ಬೋದು, ಸ್ಕೂಲ್ಗೆ ಆಗಿರ್ಬೋದು, ಯಾವುದೇ ಒಂದು ರೀತಿ ಹೆಲ್ಪ್ ಆಗ್ಲಾಕತ್ತು ಅಂತಂದ್ರೆ ತುಂಬಾ ನಮ್ಗೆ ಇಷ್ಟ ಅನಿಸ್ತೈತಿ. ಹಾಗೆ ಇವಾಗ ನಾನು tailoring tips ಜೊತೆಗೆ ಇವಾಗ ಬ್ಲೌಸ್ ಕೂಡ ಫಿನಿಶಿಂಗ್ ಮಾಡ್ಲಾಕತ್ತೇನಿ. ಹಾಗೆ ಒಂದಿಷ್ಟು ಜನ ಕಮೆಂಟ್ ಕೂಡ ಮಾಡಿದರು. ಹಾಗೆ ಇಲ್ಲಿ ನಮ್ಮ ಸುತ್ತಮುತ್ತಲ ಇರೋರು ಒಂದಿಷ್ಟು ಜನ ಹೇಳಿರೋರುಂಟು, ಬ್ಲೌಸ್ನ ನಾವು stitching ಮಾಡಬೇಕು ಮಾಡಬೇಕು ಅಂದರೆ ನೀವು ಸ್ಟಾರ್ಟಿಂಗ್ ಒಮ್ಮಿಗೆಲೇ blouse stitching ಮಾಡ್ತೀನಿ ಅಂದರೆ ನಿಮಗೆ ತುಂಬಾ ಪ್ರಾಬ್ಲಮ್ ಆಗಿರ್ತೈತಿ. tailoring ಬಗ್ಗೆ ಬೇಸಿಕ್ ಏನೂ ಗೊತ್ತಿಲ್ಲ, ನಾವು ಡೈರೆಕ್ಟಾಗಿ stitching ಮಾಡ್ತೀವಿ ಅಂತಂದ್ರೆ ಕಷ್ಟ ಆಗ್ತೈತಿ. ಯಾಕಂದ್ರೆ ಅದರದ್ದೇ ಆಗಿರ್ತಕ್ಕಂಥ ಅಂದರೆ ನಾವು ಸ್ಟೆಪ್ ವೈಸ್ ಕಲಿತಾ ಹೋಗಬೇಕು. ಮೊದಲಿಗೆ ನಾನು ಪ್ರತಿಯೊಂದು ವಿಡಿಯೋ ಒಳಗೆ ಹೇಳಿದಾಗೆ ಇವಾಗ ಡೈರೆಕ್ಟ್ಲಿ ನಾವೇ ಬ್ಲೌಸ್ ಹೊಲಿತೀವಿ, ಬ್ಲೌಸ್ ಡಿಸೈನ್ಸ್ ಹೊಲಿತೀವಿ ಅಂದ್ರೆ ತುಂಬಾ ನೆಕ್ಸ್ಟ್ ಬ್ಲೌಸ್ ಫಿನಿಶಿಂಗ್ ಆದ ನಂತರ ತುಂಬಾ ಪ್ರಾಬ್ಲಮ್ಸ ಬರ್ಲಾಕ ಸ್ಟಾರ್ಟ್ ಆಕಾವು. ಈ ರೀತಿ ಬರಬಾರ್ದು ಅಂತಂದ್ರೆ ನಾವು stitching ಮಾಡೋದು, ಪೆಡಲ್ ತುಳಿಯೋದು ಮತ್ತು ಪ್ರತಿಯೊಂದನ್ನು ನಾವು ಬೇಸಿಕ್ನ ಕಲ್ತ್ಕೊಂಡಾದ ನಂತರ ನಾವು ಸಣ್ಣ ಪುಟ್ಟ ಚಿಕ್ಕ ಮಕ್ಕಳ ಫ್ರಾಕ್ಸ್ ಆಗಿರ್ಬೋದು, ಪೆಟಿಕೋಟ್ಸ್ ಆಗಿರ್ಬೋದು, ಸಿಲಾಯ್ಸ್ ಆಗಿರ್ಬೋದು, ಈ ರೀತಿಯಾಗಿ ಸ್ಟಾರ್ಟಿಂಗ್ ನೀವು ಏನಿರುತ್ತಲ್ಲ ಎಲ್ಲ ಬೇಸಿಕ್ನ ಕಲಿತು ಇವಾಗ ಕಸ್ಟಮರ್ಸ್ ಒಂದೇ ರೀತಿ stitching ಮಾಡಿಸ್ಲಕ್ಕ ಬರ್ತಾರ ಅಂತ ಆಗಂಗಿಲ್ಲ ನೋಡ್ರಿ. ಒಬ್ಬರು ಇವಾಗ ನಾಮಕರಣಕ್ಕೆ ಅರ್ಜೆಂಟ್ ಐತೆ ಅಂತ ಹೇಳಿ ಸಿಲಾಯಿನ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿ ಬಂದಿರ್ತಾರೆ. ಕೆಲವೊಬ್ಬರು ಪೇಟಿಕೋಟ್ ಸ್ಟಿಚ್ ಮಾಡಿಕೊಡಿ ಅಂತ ಬಂದಿರ್ತಾರೆ. ಒಬ್ಬರು ಸ್ಯಾರಿ ಪೇಟಿಕೋಟ್ನ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿ ಬರ್ತಾರೆ. ಮತ್ತೊಬ್ಬರು ಡಿಸೈನ್ ಬ್ಲೌಸ್ನ ಸ್ಟಿಚ್ ಮಾಡಿ ಅಂತ ಬರ್ತಾರೆ. ಇನ್ನು ಕೆಲವೊಬ್ಬರು ನಮಗೆ ಚೂಡಿದಾರ್ ಟಾಪ್ನ ನಮಗೆ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿ ಬರ್ತಾರೆ. ಅಂಬ್ರೆಲಾ ಫ್ರಾಕ್ ಆಗಿರ್ಬೋದು, ಈ ರೀತಿಯಾಗಿ ಹಲವಾರು ಯೂನಿಫಾರ್ಮ್ನ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿ ಬರ್ತಾರೆ. ಹೀಗಾಗಿ ನಾವು ಎಲ್ಲನೂ ಕಲ್ತ್ಕೊಂಡು ನಂತರ tailoring ಜರ್ನಿನ ಸ್ಟಾರ್ಟ್ ಮಾಡಿದರೆ ಬೆಟರು. ಯಾಕಂತಂದರೆ ಕಸ್ಟಮರ್ಸು ಒನ್ ಟೈಪ್ ಡ್ರೆಸ್ಸಸ್ ಹೊಲಿಸ್ಲಿಕ್ಕೆ ನಮ್ಮ ಹತ್ರ ಬರಬೇಕು, ಅದನ್ನ ಮತ್ತೊಂದು ರೀತಿ ನಮ್ಗೆ stitching ಮಾಡಕ್ಕೆ ಬರ್ಲಂಗಿಲ್ಲ ಅಂತಂದ್ರೆ ಮತ್ತೊಬ್ಬರು ಟೈಲರ್ಸ್ ಹತ್ರ ಹೋಗಬೇಕು, ಹಿಂಗೆ ಆಕತ್ತದೆ. ಎಲ್ಲನೂ ನಾವೇ ಎಲ್ಲ ರೀತಿಯಾಗಿ ನಾವು ಸ್ಟಿಚ್ ಮಾಡಿ ಕೊಡ್ಲಾಕತ್ವಿ ಅಂತಂದ್ರೂ ಕಸ್ಟಮರ್ಸ್ ಕೂಡ ತುಂಬಾ ಹೆಲ್ಪ್ ಆಗ್ತೈತೆ. ಯಾಕಂತಂದರೆ ಎಲ್ಲ ರೀತಿ ಇವರು ಸ್ಟಿಚ್ ಮಾಡಿಕೊಡ್ತಾರೆ ಅಂಥೇಳಿ ನಮಗೆ ಕಸ್ಟಮರ್ಸ ಜಾಸ್ತಿ ಆಗೇ ಆಗ್ತಾರೆ. ಇದು ತುಂಬ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಹೀಗಾಗಿ ನನ್ನ tailoring ಜರ್ನಿ ಒಳಗೆ ನೋಡ್ಬೇಕಂತಂದ್ರೆ ನಾನು ಇನ್ನೂ ಕಲಿತಾ ಕಲಿತಾ ಹೊಂಟೀನಿ. ಯಾಕಂತಂದ್ರೆ ನಾನು ಎಲ್ಲಿ tailoring ಕಲೀಲಕ್ಕೆ ಹೋಗಿಲ್ಲ ಅಂತ ನಿಮ್ಗೆ ಆಲ್ರೆಡಿ ಹಲವಾರು ವಿಡಿಯೋ ಒಳಗೆ ಹೇಳೀನಿ. ಹಾಗೆ ಕೂಡ ಇವಾಗ ಪ್ರತಿಯೊಂದನ್ನು ನಾನು ಎಲ್ಲ ರೀತಿಯೂ ಕಲೀಲಕ್ಕೆ, ಸ್ಕೂಲ್ ಯೂನಿಫಾರ್ಮ್ ಆಗಿರ್ಬೋದು, normal blouse cutting, normal blouse cutting ಆಗಿರ್ಬೋದು, katori blouse, princess cut blouse, boat neck ಮತ್ತು ಕ್ಲೋಸ್ ನೆಕ್, ಹಾಗೆ ಚೂಡಿದಾರ್ಸ್ ಆಗಿರ್ಬೋದು, ಅಂಬ್ರೆಲಾ ಫ್ರಾಕ್ಸ್ ಆಗಿರ್ಬೋದು, ಪ್ರತಿಯೊಂದನ್ನು ಸ್ಟೆಪ್ ವೈಸಾಗಿ ಕಲಿತಾ ಮತ್ತು ನಿಮ್ಮ ಜೊತೆಗೆ ನಾನು ಯಾವುದಾದ್ರೂ ಹೊಸದಾಗಿ ಹೊಲ್ದೀನಿ ಅಂತಂದ್ರೆ ಫಿನಿಶಿಂಗ್ ಮತ್ತು ಫಿಟ್ಟಿಂಗ್ ನೀಟಾಗಿ ಬಂತು ಅಂತಾರೆ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೀನಿ. ಈ ರೀತಿಯಾಗಿ ನನ್ನ tailoring ಜರ್ನಿ ಸ್ಟಾರ್ಟ್ ಆಗಿರೋದು.
ಹಾಗೆ ಸ್ಟಾರ್ಟಿಂಗಲ್ಲಿ ಕೂಡ ನಾನು ಪೀಕೋ ಫಾಲ್ ಮುಖಾಂತರ ಜರ್ನಿನ, ನಾನು tailoring ಜರ್ನಿನ ಸ್ಟಾರ್ಟ್ ಮಾಡಿರೋದು. ಸೊ ಇವತ್ತಿನ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಈ ಒಂದು tailoring ಅರ್ನಿಂಗ್ ಬಗ್ಗೆ ಮತ್ತು tailoring tips ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ.